ಮೀಸಲಾತಿ ಮಾದಿಗ ಸಮುದಾಯಕ್ಕೆ, ಮಾದಿಗ ಸಮುದಾಯ ಅಸ್ಪೃಶ್ಯರಲ್ಲೇ ಅಸ್ಪೃಶ್ಯರು, ಬಡವರು, ಕೃಷಿ ಕಾರ್ಮಿಕರು, ಸಫಾಯಿ ಕರ್ಮಚಾರಿಗಳು, ಕೂಲಿ ನಾಲಿ ಮಾಡ್ಕೊಂಡು ಜೀವನ ಮಾಡ್ತಕ್ಕಂಥ ಸಮುದಾಯ ಅದು. ನೂರ ಒಂದು ಜಾತಿ ಇದೆ, ಹದಿನೈದು ಪರ್ಸೆಂಟ್ ರಿಸರ್ವೇಷನ್ ಇತ್ತು. ನಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ನಮಗೆ ಮೀಸಲಾತಿ ಲಭಿಸ್ತಾ ಇಲ್ಲ. ನಮಗೆ ಪ್ರತ್ಯೇಕವಾಗಿ ಮೀಸಲಾತಿ ವರ್ಗೀಕರಣ ಮಾಡಿಕೊಡ್ರಿ ಅಂತಂದೇಳಿ ಕಳೆದ ಮೂವತ್ತೈ ಮೂವತ್ತೈದು ವರ್ಷದಿಂದ ಹೋರಾಟ ಮಾಡ್ತಾಯಿದ್ದೀವಿ. ನಾನು ಇದ್ದೀನಿ ಮತ್ತು ನಮ್ಮವರೆಲ್ಲ ಹೋರಾಟ ಮಾಡ್ತಾಯಿದ್ದಾರೆ. ಈಗ ನಮ್ಮ ಸರ್ಕಾರ ಎಸ್ ಎಂ ಕೃಷ್ಣ ಅವರು ಇದ್ದಂಥ ಸಂದರ್ಭದಲ್ಲಿ ನಾವು ಎಲ್ಲ ಹೋರಾಟ ಮಾಡಿದ್ದಕ್ಕೆ ಅವರು ಸದಾಶಿವ ಆಯೋಗದ ವರದಿಯನ್ನು, ಸದಾಶಿವ ಅವ್ರನ್ನ ನೇಮಕ ಮಾಡಿ ಒಂದು ವರದಿಯನ್ನು ಕೊಡ್ರಿ ಅಂತ ಹೇಳಿದರು. ಅವರ ಅವಧಿಯಲ್ಲಿ ಅದಾಗಲಿಲ್ಲ. ಎರಡು ಸಾವಿರದ ಹನ್ನೆರಡರಲ್ಲಿ ಬಿ ಜೆ ಪಿ ಸದಾನಂದ ಗೌಡರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಸದಾಶಿವ ಅವರು ಒಂದು ವರದಿಯನ್ನು ಕೊಟ್ಟರು. ಅದು ಅಲ್ಲಿಂದ ಇಲ್ಲಿವರೆಗೂ ಕೂಡ ವರದಿ ಜಾರಿ ಆಗಬೇಕು ಅಂತ ಹೋರಾಟ ಮಾಡ್ತಲೇ ಬಂದ್ವಿ. ಆಂಧ್ರದಲ್ಲಿ ಮಂದಕೃಷ್ಣ ಮಾದಿಗ ಅಂತಕ್ಕಂಥ ಒಬ್ಬ ಬಹುದೊಡ್ಡ ಲೀಡ್ರು ಅಲ್ಲಿ ಹೋರಾಟ ಮಾಡಿದರು. ಅಲ್ಲಿ ಚಂದ್ರಬಾಬು ನಾಯ್ಡುರವರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಒಳ ಮೀಸಲಾತಿಯನ್ನು ಜಾರಿ ತಂದರು. ಜಾರಿ ತಂದಾದಮೇಲೆ ಅಲ್ಲಿ ಇರ್ತಕ್ಕಂಥ ಕೆಲವು ಮಾದಿಗ ವಿರೋಧಿ ಜನಾಂಗದವರು ಅದನ್ನು ತಡೆಯಾಜ್ಞೆ ತಂದರು ಸುಪ್ರೀಂ ಕೋರ್ಟ್ನಲ್ಲಿ. ಮತ್ತೆ ನಾವು ಸುಪ್ರೀಂ ಕೋರ್ಟ್ನಲ್ಲೂ ಕೂಡ ವಾದ ಮಂಡಿಸಿ ಅದಕ್ಕೆ ಬೇಕಾಗಿರ್ತಕ್ಕಂಥ ನಮ್ಮ ಹಿಂದುಳಿಕೆ ಮತ್ತು ಡಾ ಇಂಪೆರಿಕಲ್ ಡಾಟಾ ಇದನ್ನೆಲ್ಲವನ್ನೂ ಕೂಡ ಒದಗಿಸಿ ಸಮರ್ಥವಾಗಿ ಮಂಡನೆ ಮಾಡಿದ್ದರಿಂದ ಸುಪ್ರೀಂ ಕೋರ್ಟ್ ಕೂಡ ಒಂದು ಒಂದು ತೀರ್ಮಾನವನ್ನು ಮಾಡ್ತು. ನಿಮಗೆ ಗೊತ್ತಿದೆ ಯಾವ ಯಾವ ಹಂತದಲ್ಲಿ ಮಾಡ್ತು ಅಂತ. ಕಳೆದ ವರ್ಷ ಆಗ ಮೀಸಲಾತಿ ಮಾಡುವಂಥ ಅಧಿಕಾರ ರಾಜ್ಯ ಸರ್ಕಾರಕ್ಕಿದೆ ಎಂಬತಕ್ಕಂಥ ಆದೇಶ ಬಂತು. ಎಲ್ಲ ಕಡೆಗೂ ಕೂಡ ಈಗಾಗಲೇ ಒಳ ಮೀಸಲಾತಿ ಆಗಿದೆ, ಇಲ್ಲೂ ಕೂಡ ಆಗುತ್ತೆ. ಇದು ವಿಳಂಬ ಆಗಿರೋ ಕಾರಣ ಏನು ಅಂತಂದು ಹೇಳಿದ್ರೆ, ನಾನು ಆದಿ ಕರ್ನಾಟಕ ಮಾದಿಗ ಸಮುದಾಯಕ್ಕೆ ಸೇರಿದವನು, ವಲಯ ಮಾದಿಗರು, ಇನ್ನೂ ಉಳಿದಂಥ ಆ ಜನನೂ ಕೂಡ ಆದಿ ಕರ್ನಾಟಕ, ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಕರ್ನಾಟಕ, ಆದಿ ದ್ರಾವಿಡ ಮತ್ತು ಆದಿ ಆಂಧ್ರ ಅಂತಂದೇಳಿ ಎರಡೂ ಜಾತಿಯವರು ಕೂಡ ಸರ್ಟಿಫಿಕೇಟ್ ತಗೊಂಡ್ಬಿಟ್ಟಿದ್ದೀವಿ. ನಿಖರವಾಗಿ ಈ ಜನಾಂಗ ಎಷ್ಟಿದೆ, ಆ ಜನಾಂಗ ಎಷ್ಟಿದೆ ಅಂತ ಹೇಳಿ ಸದಾಶಿವನು ಕೂಡ ಹೇಳೋಕ್ಕಾಗಿಲ್ಲ. ಎರಡು ಸಾವಿರದ ಹನ್ನೊಂದರ ಸೆನ್ಸಸ್ಸು ಕೂಡ ಹೇಳೋಕ್ಕಾಗ್ತಾಯಿಲ್ಲ. ನಾವು ನೇಮಕ ಮಾಡಿದಂಥ ಕೂಡ ಹೇಳೋಕ್ಕಾಗಲಿಲ್ಲ. ಅದಕ್ಕೆ ಕೊನೆಗೆ ಎಲ್ಲಿಗೆ ಬಂದ್ವಿ ಅಂದರೆ, ಒಂದು ಸಾರಿ ಪರಿಶಿಷ್ಟ ಜಾತಿಯವ್ರದ ಒಂದು ಸಮೀಕ್ಷೆ ಆಗಿಬಿಡಲಿ, ಯಾವ್ಯಾವ ಜನಾಂಗ ಎಷ್ಟೆಷ್ಟಿದೆ ಅವ್ರ ಮೂಲ ಜಾತಿಯನ್ನು ಹೆಸರು ಹೇಳಬೇಕು. ಆದಿ ಕರ್ನಾಟಕ, ಆದಿ ದ್ರಾವಿಡ ಅಂತಂದು ಹೇಳಿದರೆ ನಿನ್ನ ಮೂಲ ಜಾತಿ ಯಾವುದು ಅಂತ ಬರ್ಸ್ಲೇಬೇಕು. ಆ ಮೂಲ ಜಾತಿಯ ಆಧಾರದ ಮೇಲೆ ಅವರ ಜನಸಂಖ್ಯೆ ಮತ್ತು ಅವರ ಹಿಂದುಳಿಕೆ ಇದನ್ನೆಲ್ಲ ಗಮನಿಸಿ ಒಳ ಮೀಸಲಾತಿ ಜಾರಿ ತರೋಣ ಅಂತಂದೇಳಿ ನಾವು ಅದಕ್ಕೆ ಸಿದ್ಧರಾಗಿದ್ದೇವೆ. ಯಾವಾಗ ಸುಪ್ರೀಂ ಕೋರ್ಟು ಒಳ ಮೀಸಲಾತಿ ಮಾಡುವಂಥ ಅಧಿಕಾರ ರಾಜ್ಯ ಸರ್ಕಾರಕ್ಕಿದೆ ಅಂದ ತಕ್ಷಣ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ತಕ್ಷಣ ಸ್ವಾಗತ ಮಾಡಿದ್ದಾರೆ. ಹೌದು, ನಮಗೆ ಅನುಷ್ಠಾನ ತರಲಿಕ್ಕೆ ಇದ್ದಂಥ ಅಡೆತಡೆಗಳೆಲ್ಲ ನಿವಾರಣೆ ಆಗಿದೆ, ನಾವು ಇದನ್ನು ಮಾಡ್ತೀವಿ ಅಂತಂದು ಹೇಳಿದ್ದಾರೆ. ಅದ್ರ ಜೊತೆಯಲ್ಲಿ ಏನಾಗಿದೆ ಅಂತಂದರೆ, ಈ ವಿರೋಧ ಪಕ್ಷದವರು ಸುಮ್ಮನೆ ಚಳವಳಿ ಅದು ಇದು ಎಲ್ಲ ಮಾಡ್ತಾಯಿದ್ದಾರೆ. ಏನಿದ್ರು ಚಳವಳಿಗಾರರು ಏನಿದಾರಲ್ಲ, ಏನು ಆಗಸ್ಟ್ ಒಂದನೇ ತಾರೀಕು ಹಿಂದೆ ಮೂವತ್ತು ಮೂವತ್ತೈದು ವರ್ಷ ಮಾಡಿದ್ರಲ್ಲ ಅವ್ರು ಹೋರಾಟಗಾರರು, ಅವರ ಒಂದು ಹೋರಾಟದ ಶ್ರಮ ಇದೆ. ಈಗ ಏನು ಮಾಡ್ತಾಯಿದಾರಲ್ಲ ಅವರು ಹೋರಾಟ ಅಲ್ಲವೇ ಇಲ್ಲ. ಅದು ರಾಜ್ಯ ಸರ್ಕಾರ ಮಾಡಲಿಕ್ಕೆ ಎಲ್ಲ ರೀತಿ ಸಿದ್ಧತೆ ಮಾಡ್ಕೊಂಡಿದೆ. ಅಕ್ಟೋಬರ್ ಇಪ್ಪತ್ತೆಂಟನೇ ತಾರೀಕು ನಾವು ತಗೊಂತಾರೆ ಸಚಿವ ಸಂಪುಟದಲ್ಲಿ ಯಾವುದೇ ಹುದ್ದೆಯನ್ನು ಕೂಡ ನಾವು ತುಂಬಲ್ಲ, ಹುದ್ದೆಗಳನ್ನು ತುಂಬೋದನ್ನು ಸ್ಥಗಿತಗೊಳಿಸಿ ಒಳ ಮೀಸಲಾತಿ ಅನುಷ್ಠಾನ ಆದಮೇಲೆ ನಾವು ಈ ಒಂದು ಮೀಸಲಾತಿಯನ್ನು ಜಾರಿ ತರ್ತೀವಿ ಅಂತಂದೇಳಿ ಇರುವಾಗ, ಮೇಲಾಗಿ ನಿಖರವಾದಂಥ ಎಂಪಿರಿಕಲ್ ಡಾಟಾ ನಮಗೆ ಸರಿ ಇಲ್ಲದೆ ಇರೋದ್ರಿಂದ ಸದಾಶಿವ ಇವರು ನಮ್ಮ ನಾಗಮೋಹನ್ ದಾಸ್ರವರು ಏನು ಮೇ ಐದನೇ ತಾರೀಕಿನಿಂದ ಜುಲೈ ಆರನೇ ಆರನೇ ತಾರೀಕಿನವರೆಗೂ ಈ ಸರ್ವೆ ಮಾಡಿದ್ದಾರೆ ಶೆಡ್ಯೂಲ್ ಕಾಸ್ಟ್ನಲ್ಲಿ. ಈ ಜುಲೈ ಏಳನೇ ತಾರೀಕಿನಿಂದ ಇಲ್ಲಿವರೆಗೂ ಆ ನಾಗಮೋಹನ್ ದಾಸ್ರವರು ಅನಾಲಿಸಿಸ್ ಮಾಡ್ತಾಯಿದ್ದಾರೆ, ಸರ್ವೆ ಬಂದಿರ್ತ ರಿಪೋರ್ಟ್ನ ಅಧ್ಯಯನ ಮಾಡ್ತಾಯಿದ್ದಾರೆ. ಅಧ್ಯಯನ ಮಾಡಿ ಏನು ಸೋಮವಾರ ವರದಿಯನ್ನು ಸರ್ಕಾರ ಕೊಡ್ತಾ ಇದ್ದಾರೆ. ಸರ್ಕಾರ ವರದಿ ಕೈ ಸೇರಿದ ತಕ್ಷಣವೇ ನಮ್ಮ ಸಮಾಜ ಕಲ್ಯಾಣ ಮಂತ್ರಿ ಶ್ರೀಮಾನ್ ಇವರು ಮಹಾದೇವಪ್ಪನವ್ರು ಹೇಳಿದ್ದಾರೆ, ಇಪ್ಪತ್ತು ದಿನದೊಳಗಾಗಿ ನಾವು ಜಾರಿ ತರ್ತೀವಿ ಅಂತ ಹೇಳಿದ್ದಾರೆ. ಇಷ್ಟೆಲ್ಲ ಸತ್ಯ ಗೊತ್ತಿದ್ದು ಕೂಡ ಆ ಮುಗ್ಧ ಮಾದಿಗರಿಗೆ ಹಣ ಹಾಕು, ಆಮೇಲೆ ಇದು ಏನು ಫೋನ್ ಪೇ ಮಾಡಿರಿ, ಗೂಗಲ್ ಪೇ ಮಾಡಿರಿ ಅಂತಂದು ಅಲ್ಲೆಲ್ಲೆಲ್ಲೆಲ್ಲೆಲ್ಲಿ ಮಜಾ ಉಡಾಯಿಸ್ಕೊಂಡು ಈ ಮುಗ್ಧ ಜನರನ್ನೆಲ್ಲ ದಾರಿ ತಪ್ಪಿಸುವಂಥ ಕೆಲಸನೂ ಕೂಡ ಮಾಡಿದ್ದಾರೆ. ಅದರಿಂದ ಏನು ನಾನು ಹೇಳ್ತಿರೋದು, ಹೋರಾಟಗಾರರೇನಿದಾರಲ್ಲ ಅವರೆಲ್ಲರೂ ಸುಮ್ಮನೆ ಇದ್ದಾರೆ. ಇಲ್ಲ ಸರ್ಕಾರ ಮಾಡ್ತಾಯಿದೆ, ಆಮೇಲೆ ಅಪಾಯಿಂಟ್ಮೆಂಟ್ ತುಂಬ್ತಾ ಇಲ್ಲ ಏನಿಲ್ಲ, ನಾವು ಅವ್ರಿಗೆ ಸಮಯ ಕೊಡೋಣ. ಮೂವತ್ತೈದು ವರ್ಷನೇ ಕಾದಿದ್ದೀವಿ, ಒಂದು ತಿಂಗಳು ಎರಡು ತಿಂಗಳು ಕಾದ್ರಿಂದ ಏನು ಗಂಟು ಹೋಗುತ್ತೆ ಅಂತಂದೇಳಿ ಅವ್ರು ಸುಮ್ಮನೆ ಇದ್ದಾರೆ. ಇವ್ರು ಸುಮ್ಮನೆ ಈ ಜನರನ್ನ ದಾರಿ ತಪ್ಪಿಸುವಂಥ ಕೆಲಸ ಮಾಡ್ತಿದ್ದಾರೆ.
ಸರ್, ಈ ಸರ್ವೆ ಏನಿದ್ರೆ ಸಾಕಷ್ಟು ಲೋಪ ಐತಿ. ಯಾಕಂದ್ರೆ ಮಾಧ್ಯಮಗಳು ಕೂಡ ಅದ್ರ ಬಗ್ಗೆ ಸರ್ವೇದ ರಿಪೋರ್ಟ್ ಕೂಡ ಕೊಡ್ತಾ ಇತ್ತು. ಅಲ್ಲೆಲ್ಲೆಲ್ಲಿ ಯಾರನ್ನು ಕೇಳಿದ ರೀತಿಯಾದಂಥ ಒಂದು ಮನೆಗಳಿಗೆ ಸ್ಟಿಕ್ಕರ್ ಅಂಟಿಸ್ತಾ ಹೋದ್ರು.
ನಾವೇ ಕೇಳಿ
ಅದು ಅದನ್ನ ಯಾವ ರೀತಿ ಪರಿಗಣನೆ ಮಾಡ್ತೀರಿ? ಅದನ್ನ ಯಾವ ರೀತಿ?
ನಾವೇ ಅದನ್ನು ಐದನೇ ತಾರೀಕು ಮೇ ಐದನೇ ತಾರೀಕು ಅದನ್ನು ಈ ಮೊಬೈಲ್ ಆ್ಯಪ್ ಮೂಲಕ ಇಂಡಿಯಾ ದೇಶದಲ್ಲಿ ಫಸ್ಟ್ ಟೈಮ್ ಪ್ರಯೋಗ ಮಾಡಿದ್ದಾರೆ. ಅದು ನಮ್ಮ ಮೇಲೆ ಪ್ರಯೋಗ ಮಾಡಿಬಿಡ್ತಾರೆ. ಆ ಸರಿಯಾದ ಶಿಕ್ಷಕರಿಗೆ ತರಬೇತಿ ಕೊಟ್ಟಿರಲಿಲ್ಲ. ಮತ್ತೆ ನಾವು ಹೋಗಿ ಅವ್ರಿಗೆ ಹೇಳಿದ್ವಿ, ಮಕ್ಕಳನ್ನೆಲ್ಲ ಸೇರಿಸೋ ಅವಕಾಶ ಇರಲಿಲ್ಲ ನೋಡ್ರಿ, ಅದನ್ನೆಲ್ಲ ಸರಿಪಡಿಸ್ರಿ ಅಂತ ಹೇಳಿದ್ವಿ. ಅದನ್ನೆಲ್ಲ ಸರಿಪಡಿಸಿ ಮತ್ತೆ ಇದನ್ನು ಸರ್ವೆ ಎಲ್ಲ ಮಾಡಿದ್ದಾರೆ. ಅದರಿಂದ ಈ ರಿಪೋರ್ಟು ಸೋಮವಾರ ಕೊಡ್ತಾರೆ, ಮುಖ್ಯಮಂತ್ರಿಗಳು ಸ್ವೀಕಾರ ಮಾಡ್ತಾರೆ. ಈ ಸ್ವಾತಂತ್ರ್ಯ ಬಂದಂಥ ದಿನ ಆಗಸ್ಟ್ ಆ ಆಗಸ್ಟ್ ತಿಂಗಳಲ್ಲೇ ನಮಗೆ ಒಳ ಮೀಸಲಾತಿ ಸಿಗುತ್ತೆ. ಆವಾಗಲೇ ಮಾದಿಗರಿಗೆ ಸ್ವಾತಂತ್ರ್ಯ ಸಿಗುತ್ತೆ.
ಸರ್, ರೋಲ್ ಕಾಲ್ ನಾಯಕರು ರೋಲ್ ಕಾಲ್ ನಾಯಕರು ಯಾರು ಸರ್?
ಅವನ ಹೆಸರು ನನ್ನ ಬಾಯಲ್ಲೇ ಬರಬಾರ್ದು. ಅವರೆಲ್ಲ ಮಾಡಿದ್ದಾರೆ ಹಂಗೆಲ್ಲ. ನಮ್ಮನ್ನು, ಮುಖ್ಯಮಂತ್ರಿಗಳನ್ನು, ನಮ್ಮ ಮಾದಿಗ ಸಮಾಜದ ಗೌರವಿತ ನಾಯಕರನ್ನೆಲ್ಲ ಏಕವಚನದಲ್ಲೆಲ್ಲ ಬೈಕೊಂಡು, ಏನು ಇವರು, ಇವ್ರ ಅಪ್ಪನ ಮನೆ ಗಂಟು ತಿಂದೀವ ನಾವು? ನಾವು ಪ್ರಾಮಾಣಿಕವಾಗಿ ಹೋರಾಟ ಮಾಡ್ತೀವಿ ಸಮಾಜಕ್ಕೋಸ್ಕರ. ಈ ಗೊತ್ತಿಲ್ಲ ಗುರಿಲ್ಲ ಇದ್ದ ಸಮುದಾಯದವ್ರನ್ನ ದಾರಿ ತಪ್ಪಿಸುವಂಥ ಕೆಲಸ ಮಾಡ್ಕೊಂಡು ಮಾಡಿದ್ದಾರೆ. ಆದ್ದರಿಂದ ಅವೆಲ್ಲ.